ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ನೋಡ್ತಿರೋ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇವತ್ತಿನ ದಿನ ಪ್ಯಾನ್ ಕಾರ್ಡನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡೋದು, ಅದು ನಿಮ್ಮ ಮೊಬೈಲಲ್ಲೇ ಯಾವ ರೀತಿಯಾಗಿ ನೀವು ಡೌನ್ಲೋಡನ್ನು ಮಾಡ್ಕೊಳ್ಬೋದು ಅಂತೇಳಿ ಫುಲ್ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಪ್ಯಾನ್ ಕಾರ್ಡನ್ನು ಅಪ್ಲೈ ಮಾಡಿಕೊಂಡು ಪ್ಯಾನ್ ಕಾರ್ಡನ್ನು ತೊಗೊಂಡಿರ್ತೀರ, ಪ್ಯಾನ್ ಕಾರ್ಡ್ ಬಂದಿರತಕ್ಕಂಥದ್ದು ಮಿಸ್ ಆಗಿರುತ್ತೆ, ಇಲ್ಲದೇ ಇದ್ದರೆ ಮನೇಲಿ ಬಿಟ್ಬಿಟ್ಟು ಆಫೀಸಿಗೆ ಬಂದಿರ್ತೀರ, ಇಲ್ಲದೇ ಇದ್ದರೆ ನೀವು ಒಂದು ಕಡೆ ಔಟ್ಸೈಡ್ ಹೋಗಿರ್ತೀರ, ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇರೋದಿಲ್ಲ. ಆ ಟೈಮಲ್ಲಿ ನಿಮಗೆ ಪ್ಯಾನ್ ಕಾರ್ಡ್ ಬೇಕಾಗಿರುತ್ತಾ? ಪ್ಯಾನ್ ಕಾರ್ಡ್ ಬೇಕಂದರೆ ಯಾವ ರೀತಿಯಾಗಿ ನೀವು ನಿಮ್ಮ ಒಂದು ಸ್ಮಾರ್ಟ್ಫೋನಲ್ಲಿ ಆ PAN Card Download ಮಾಡ್ಕೊಳ್ಬೋದು, ಒರಿಜಿನಲ್ ಪ್ಯಾನ್ ಕಾರ್ಡನ್ನು ಯಾವ ರೀತಿಯಾಗಿ ನಿಮ್ಮ ಸ್ಮಾರ್ಟ್ಫೋನೇ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟನ್ನು ತೊಗೊಳ್ಳೋದಂತೇಳಿ ಫುಲ್ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಇದುವರೆಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಕೊಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಯೂಸ್ ಆಗುತ್ತೆ ಅಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನಿಮ್ಮ ಒಂದು ಸ್ಮಾರ್ಟ್ಫೋನ್ನಲ್ಲಿ ಇರ್ತಕ್ಕಂಥ ಗೂಗಲ್ ಕ್ರೋಮನ್ನು ಓಪನ್ ಮಾಡಿ. ಈ ಒಂದು ಗೂಗಲ್ ಕ್ರೋಮಲ್ಲಿ ಈ ಗೂಗಲ್ ಸರ್ಚ್ ಇಂಜಿನಲ್ಲಿ ಇಲ್ಲಿ PAN Card Download ಅಂತೇಳಿ ಸರ್ಚ್ ಕೊಡಿ. ಈ PAN Card Download ಅಂತೇಳಿ ಸರ್ಚ್ ಕೊಟ್ಟರೆ ಅದ್ರ ಬರ್ತಕ್ಕಂಥ ಗೆಟ್ ಈ ಪ್ಯಾನ್ ಕಾರ್ಡ್ NSDL ಅನ್ನು ಸಿಗುತ್ತಾ, ಇದನ್ನು ಕ್ಲಿಕ್ ಮಾಡಿ. ಈ ಫಸ್ಟ್ ಲಿಂಕನ್ನು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಗೆಟ್ ಈ ಪ್ಯಾನ್ ಕಾರ್ಡ್ ಅನ್ನೋ ಅಂತ ಸಿಗುತ್ತಾ, ಇದರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾನೆ. ಸೊ then ಈಗ ಆಲ್ರೆಡಿ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಇದೆ ಅಂತಂದರೆ ಪ್ಯಾನ್ ಅಂತ ಕ್ಲಿಕ್ ಮಾಡಿ. ಇಲ್ಲ ನಾನು ಪ್ಯಾನ್ ಕಾರ್ಡ್ ಅಪ್ಲೈ ಮಾಡಿರ್ತಕ್ಕಂಥ ಸ್ಲಿಪ್ ಇದೆ ಅಂತಂದರೆ ಇಲ್ಲಿ ಅಕ್ನಾಲಜ್ಮೆಂಟ್ ನಂಬರ್ ಅಂತ ತಗೊಳ್ಳಿ. ಸೊ ಈಗ ನಾನು ಪ್ಯಾನ್ ಕಾರ್ಡ್ ಅಪ್ಲೈ ಮಾಡಿದ್ದೀನಿ, ಇನ್ನೂ ನನ್ನ ಮನೆಗೆ ಪ್ಯಾನ್ ಕಾರ್ಡ್ ಬಂದಿಲ್ಲ, ಪೋಸ್ಟ್ಗೆ ಇನ್ನೂ ಪ್ಯಾನ್ ಕಾರ್ಡ್ ಬಂದಿಲ್ಲ ಅಂತಂದರೆ ಅಕ್ನಾಲಜ್ಮೆಂಟ್ ನಂಬರ್ ಅಂತ ಕ್ಲಿಕ್ ಮಾಡಿ. ಇಲ್ಲ ನನಗೆ ಈಗ ಆಲ್ರೆಡಿ ಪ್ಯಾನ್ ಕಾರ್ಡ್ ಬಂದಿದೆ, ನನ್ನ ಹತ್ರ ಪ್ಯಾನ್ ಕಾರ್ಡ್ ನಂಬರ್ ಐತಿ ಅಂತಂದರೆ ಇಲ್ಲಿ ಪ್ಯಾನ್ ಅಂತ ಹೇಳಿ. ಪ್ಯಾನ್ ಅಂತ ಹೇಳಿದರೆ ಇಲ್ಲಿ ಪ್ಯಾನ್ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತಾ, ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಈಗ ನಿಮ್ಮಲ್ಲಿ ಇರ್ತಕ್ಕಂಥ ಒರಿಜಿನಲ್ ಪ್ಯಾನ್ ಕಾರ್ಡು ಮೆಡಲ್ ಆಗಿರುತ್ತೋ ಇಲ್ಲ ಮಿಸ್ ಆಗಿರುತ್ತೋ ಇಲ್ಲ ಕಟ್ಟಾಗಿಬಿಟ್ಟಿರುತ್ತೋ ಸಿಚುವೇಷನಲ್ಲಿ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಡೌನ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಪ್ಯಾನ್ ಅನ್ನೋದರಲ್ಲಿ ಅದಕ್ಕಿಂತ ಮುಂಚೆ ಪ್ಯಾನ್ ಅನ್ನೋದಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ ಹೇಳಿ. ಸೊ ಈ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ ಹೇಳಿ ಒನ್ ಟೈಮ್ ಒಬ್ಬ ಪರ್ಸನ್ಗೆ ಸಿಗ್ತಕ್ಕಂಥ ಅಕೌಂಟ್ ನಂಬರ್ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಪ್ಯಾನ್ ಕಾರ್ಡ್ ನಂಬರನ್ನ ಎಂಟ್ರಿ ಮಾಡ್ಕೊಂಡ್ಬಿಟ್ಟು ನೀವು ಆ ಒಂದು ಪ್ಯಾನ್ ಕಾರ್ಡನ್ನು ಡೌನ್ ಮಾಡ್ಕೊಳ್ಬೋದು. ಇಲ್ಲಿ ನನ್ನ ಒಂದು ಪ್ಯಾನ್ ಕಾರ್ಡ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಒಂದು ಪ್ಯಾನ್ ಕಾರ್ಡ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಪ್ಯಾನ್ ಕಾರ್ಡ್ ಸಂಖ್ಯೆಯನ್ನು ಎಂಟ್ರಿ ಮಾಡಿಕೊಂಡು then ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತಾ, ಓನ್ಲಿ ಫಾರ್ ಇಂಡಿವಿಜುವಲ್ ಅಂತ ಹೇಳ್ತಾ ಇದೆ. ಸೊ ಟ್ರಸ್ಟ್ ಪ್ಯಾನ್ ಕಾರ್ಡ್ ಏನಾದರೂ ಇದ್ದರೆ, ನಿಮ್ಮ ಒಂದು ಸಂಸ್ಥೆಯ ಪ್ಯಾನ್ ಕಾರ್ಡ್ ನಂಬರ್ ಏನಾದರೂ ಇದ್ದರೆ ಇಲ್ಲಿ ಅವಶ್ಯಕತೆ ಇರಲ್ಲ ಹಾಕೋದು. ಇಲ್ಲಿ ನಿಮ್ಮ ಒಂದು ವೈಯಕ್ತಿಕ ಇಂಡಿವಿಜುವಲ್ ಐತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕೂಡ ಎಂಟ್ರಿ ಮಾಡಬೇಕಾಗುತ್ತಾ.
ಇದು ಬರವಲ್ತು.
ಎಂಟ್ರಿ ಮಾಡಿಕೊಂಡು ಇದರಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. Then ನಿಮ್ಮ ಒಂದು ಇಯರನ್ನು ಎಂಟ್ರಿ ಮಾಡ್ಕೊಳ್ಳಿ. Month of birth, then year of birth, ಇವೆರಡನ್ನ entry ಮಾಡಿ ನೀವು. ಸೊ ನೀವು ಹಾಫ್ನಲ್ಲಾಗಿ GST ನಿಮ್ಮ ಟ್ರಸ್ಟ್ಗೆ ಸಂಬಂಧಪಟ್ಟಂಗೆ, ನಿಮ್ಮ ಒಂದು GSTಗೆ ಸಂಬಂಧಪಟ್ಟಂಗೆ ಏನಾದರೂ ಪ್ಯಾನ್ ಕಾರ್ಡನ್ನು ಮಾಡಿಸಿದ್ರೆ ಆ ಒಂದು GSTಯನ್ನು ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಇದು ಆಫ್ನಲ್ ಐತಿ ಇದು. ಸೊ ಇದು ಎಲ್ಲ ಇರ್ತಕ್ಕಂಥ ಈ ಕಂಡೀಷನ್ಗಳಿಗೆ ನಾನು ಒಪ್ಪಿದ್ದೀನಿ ಅಂತ ಹೇಳಿ ಇಲ್ಲಿ ಬಾಕ್ಸನ್ನು ಟಿಕ್ ಮಾಡಿ. ಟಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ವ್ಯಾಲಿಡೇಟ್ ರೀ ಕ್ಯಾಪ್ಚ ಅಂತ ಕೇಳುತ್ತಾ, ಎಸ್ ಕೊಡಿ. Then ಇಲ್ಲಿ ಕೆಳಗಡೆ ಕಾಣಿಸ್ತಕ್ಕಂಥ ಸಬ್ಮಿಟ್ ಮತ್ತು ರಿಸೆಟ್ ಅಂತೇಳಿ ಎರಡು ಆಪ್ಷನ್ ಸಿಗ್ತಾವ. ಇದರಲ್ಲಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ಹಾಕಿರ್ತಕ್ಕಂತಹ ಒಂದು ಪ್ಯಾನ್ ಕಾರ್ಡ್ ಸಂಖ್ಯೆ, ನೀವು ಪ್ಯಾನ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ ಕೂಡ ಶೋ ಆಗುತ್ತಾ. ಮತ್ತು ನಿಮ್ಮ ಒಂದು ಪ್ಯಾನ್ ಕಾರ್ಡ್ಗೆ ಯಾವ ಒಂದು ಇಮೇಲ್ ID ಕೊಟ್ಟಿರ್ತೀರ ಆ ಒಂದು ಇಮೇಲ್ ID show ಆಗುತ್ತೆ. Then pin code ಕೇಳುತ್ತೆ, ಜಿಪ್ ಕೋಡ್ ಅಲ್ಲಿ ಮ್ಯಾಂಡೇಟ್ ಇಲ್ಲ, not applicable ಅಂತ ಹೇಳ್ತಾ ಇದೆ. ಸೊ ಇಲ್ಲಿ select from below option to receive OTP ಅಂತ ಹೇಳ್ತಾ ಇದೆ. ಸೊ ಇಲ್ಲಿ OTP ಬೇಕನ್ನುವಂಥದ್ದು ಇಮೇಲ್ ಐಡಿಗೆ ಕಳಿಸ್ಬೇಕಾದ್ರೆ ಇಮೇಲ್ ಐಡಿಯನ್ನು ತಗೊಳ್ಳಿ. OTP ನಾನು ಮೊಬೈಲ್ ನಂಬರ್ಗೆ ಸೆಂಡ್ ಮಾಡಬೇಕಂದ್ರೆ ಮೊಬೈಲ್ ನಂಬರ್ ತೊಗೊಳ್ಳಿ. ಬೋತ್ ಇವೆರಡಕ್ಕೂ ಸೆಂಡ್ ಆಗಬೇಕಂದ್ರೆ ಬೋತ್ ಅಂತ ತಗೊಳ್ಳಿ. ಸೊ ನಾನು ಮೊಬೈಲ್ ನಂಬರ್ಗೆ ಅಷ್ಟೇ ಬೇಕು, ಹಾಗಾಗಿ ಇಲ್ಲಿ ನಾನು ಮೊಬೈಲ್ ನಂಬರ್ಗೆ ಬಾಕ್ಸನ್ನು ಟಿಕ್ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಕಂಡೀಷನ್ಗಳನ್ನು ನಾನು ಆಕ್ಸೆಪ್ಟ್ ಮಾಡ್ಕೊಳ್ತೀನಿ. ಅಕ್ಸೆಪ್ಟ್ ಮಾಡಿಕೊಂಡು ಜನ್ರೇಟ್ OTP ಅನ್ನೋದನ್ನು ಕ್ಲಿಕ್ ಮಾಡ್ತೀನಿ. ಜನ್ರೇಟ್ OTP ಅನ್ನೋದನ್ನು ಕ್ಲಿಕ್ ಮಾಡಿದ್ಮೇಲೆ OTP has been sent your registered mobile number, then which will be received ಅನ್ನೋದು ಕಾಣಿಸ್ತಾ ಇದೆ. ಸೊ ಇಲ್ಲಿ ನನ್ನ ಒಂದು OTPಯನ್ನು ಎಂಟ್ರಿ ಮಾಡ್ತೀನಿ. OTPಯನ್ನು ಎಂಟ್ರಿ ಮಾಡಿಕೊಂಡು ಇಲ್ಲಿ ವ್ಯಾಲಿಡ್ ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ continue with paid e PAN download ಅಂತ ಕಾಣಿಸ್ತಾ ಇದೆ. ಈ ಫೆಸಿಲಿಟಿಯನ್ನು ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ತೀನಿ. ಡೌನ್ಲೋಡನ್ನು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮೋಡ್ ಆಫ್ ಪೇಮೆಂಟ್ ಅಂತ ಕೇಳುತ್ತೆ. ಸೊ ಇದರಲ್ಲಿ ಓನ್ಲಿ 8 ರುಪೀಸನ್ನು ನೀವು ಪೇಮೆಂಟನ್ನು ಮಾಡಿಕೊಂಡು ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಡೌನ್ ಮಾಡ್ಕೊಳ್ಬೋದು. ಇದರಲ್ಲಿ ನಿಮ್ಮ ಒಂದು ಫೋನ್ಪೇ, ಗೂಗಲ್ ಪೇ ಅನ್ನೋದು, ಪೇಟಿಎಮ್ ಅನ್ನೋದು ಇದ್ದರೆ, UPI payment system ಇದ್ದರೆ ಅಲ್ಲಿಂದ ನೀವು ಪೇ ಮಾಡ್ಬೋದು. ಇಲ್ಲ ನಿಮ್ಮ ಬಿಲ್ ಡಿಸ್ಕ್, ನಿಮ್ಮ ಒಂದು IMPS, net banking, RTGS ಈ ರೀತಿ ಏನಾದರೂ ಮಲ್ಟಿಪಲ್ ಆಗಿ ನೆಟ್ ಬ್ಯಾಂಕಿಂಗಿಂದ ಮಾಡ್ತೀನಿ ಅಂದರೆ ಆನ್ಲೈನ್ ಪೇಮೆಂಟ್ ಥ್ರಾಟ್ ಅಂತ ಹೇಳಿ ಆನ್ಲೈನ್ ಪೇಮೆಂಟ್ ಥ್ರಾಟ್ ಪೇಟಿಎಮ್ ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾನೇನು ಮಾಡ್ತೀನಿ, P including GST ಅಂತ ಕಾಣಿಸ್ತಾ ಇದೆ, 8.26 ಅಂತ ಕಾಣಿಸ್ತಾ ಇದೆ. ಸೊ then ಇಲ್ಲಿ I agree terms and ಕಂಡೀಷನ್ಗೆ ಎಲ್ಲಕ್ಕೂ ಒಪ್ಕೊಂಡಿದ್ದೀನಿ ಅಂತ ಹೇಳಿ, then ಇದರಲ್ಲಿ ಪ್ರೊಸೀಡ್ ಟು ಪೇಮೆಂಟ್ ಅಂತ ಹೇಳಿ ಕೆಳಗಡೆ ಕಾಣಿಸ್ತಾ ಇದೆ, ಇದನ್ನು ನಾನು ಕ್ಲಿಕ್ ಮಾಡ್ತೀನಿ. ಇಷ್ಟು ಕ್ಲಿಕ್ ಮಾಡಿದ್ಮೇಲೆ ಕನ್ಫರ್ಮ್ ಪೇಮೆಂಟ್ ಕೇಳುತ್ತೆ, ಪೇ ಕನ್ಫರ್ಮ್ ಅಂತ ಅದನ್ನು ಕೊಡಿ. ಸೊ ನಾನು 8.26 ಪೈಸಾನ ಒಂದು ಪೇಟಿಎಮ್ಮಿಂದ ಪೇ ಮಾಡಿಕೊಂಡೆ. ಪೇ ಮಾಡ್ಕೊಂಡ್ಮೇಲೆ ಆಟೋಮೆಟಿಕ್ಲಿ ಇಲ್ಲಿ ಡೌನ್ಲೋಡ್ ಆಪ್ಷನ್ ಕೇಳುತ್ತೆ. ಈ ರೀತಿಯಾಗಿ ಡೌನ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನಾವು ಪೇಮೆಂಟನ್ನು ಕನ್ಫರ್ಮ್ ಮಾಡಾದ್ಮೇಲೆ ನಮ್ಮ ಒಂದು ಪ್ಯಾನ್ ಕಾರ್ಡ್ ಆಟೋಮೆಟಿಕ್ಲಿ ಈ PDF file download ಆಗುತ್ತೆ ಸ್ನೇಹಿತರೆ. ಇಲ್ಲಿ ಡೌನ್ಲೋಡ್ ಆಗಿರ್ತಕ್ಕಂತಹ ಒಂದು ಪ್ಯಾನ್ ಕಾರ್ಡನ್ನು ನೋಡ್ತಾ ಇದ್ದೀರಿ ಸದ್ಯಕ್ಕೆ. ಈ ರೀತಿಯಾಗಿ ನೀವು ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳುವಂಥ ಪ್ರೊಸೀಜರ್. ಸೊ ನೀವು ಆಫೀಸ್ಗೆ ಹೋಗಿರ್ತೀರ, ಮನೇಲೇ ಪ್ಯಾನ್ ಕಾರ್ಡನ್ನು ಬಿಟ್ಟು ಹೋಗಿರ್ತೀರ, ಒರಿಜಿನಲ್ ಪ್ಯಾನ್ ಕಾರ್ಡ್ ಬೇಕಾಗಿರುತ್ತೆ. ಸೊ ಮತ್ತೆ ನೀವು ಮನೆಗೆ ಬಂದು ತೊಗೊಂಡು ಹೋಗ್ಬೇಕಂದ್ರೆ ಲೇಟ್ ಆಗುತ್ತೆ, ನಿಮ್ಗೆ ಇನ್ಸ್ಟಂಟ್ಲಿ ಬೇಕಾಗಿರುತ್ತೆ. ಆ ಟೈಮಲ್ಲಿ ನೀವು ಈ ರೀತಿಯಾಗಿ ನೀವು ಒಂದು ಪ್ಯಾನ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ಔಟನ್ನು ತೊಗೊಳ್ಬೋದು ಸ್ನೇಹಿತರೆ. ಇದು ಒರಿಜಿನಲ್ ಪ್ಯಾನ್ ಕಾರ್ಡ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಪ್ಯಾನ್ ಕಾರ್ಡನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತೇಳಿ ತಿಳಿಸುವಂತಹ ಒಂದು ಚಿಕ್ಕ ಪ್ರಯತ್ನ ಸ್ನೇಹಿತರೆ. ಇದೇ ಥರ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಕೊಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಯೂಸ್ ಆಗುತ್ತೆ ಅಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ thank you.